Melbourne test day ಟೂನಲ್ಲಿ ಕೊಹ್ಲಿ ಆರ್ಭಟಕ್ಕೆ ಹದಿನಾರು ವರ್ಷದ ಹಿಂದಿನ ದ್ರಾವಿಡ್ ದಾಖಲೆ ಉಡೀಸಾಯಿತು. Team India captain Virat Kohli ಆರ್ಭಟಕ್ಕೆ ಹದಿನಾರು ವರ್ಷಗಳ ಹಿಂದಿನ ದಾಖಲೆಯೊಂದು ಉಡೀಸಾಗಿದೆ. ಎರಡ್ ಸಾವಿರದ ಎರಡರಲ್ಲಿ the wall ಖ್ಯಾತಿಯ ರಾಹುಲ್ ದ್ರಾವಿಡ್ ನಿರ್ಮಿಸಿದ್ದ ದಾಖಲೆಯೊಂದು ಈಗ ವಿರಾಟ್ ಹೆಸರಿನಲ್ಲಿ ದಾಖಲಾಗಿದೆ. Melbourne ನಲ್ಲಿ ಆಸೀಸ್ ವಿರುದ್ಧ ಎಂಬತ್ತೆರಡು ರನ್ ಗಳಿಸಿದ ಕೊಹ್ಲಿ ಈ ಮಹತ್ವದ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಕ್ಯಾಲೆಂಡರ್ ವರ್ಷ ಒಂದರಲ್ಲಿ ಭಾರತದಾಚೆ ಗರಿಷ್ಠ ಟೆಸ್ಟ್ ರನ್ ಬಾರಿಸಿದ ಭಾರತೀಯ ಬ್ಯಾಟ್ಸ್ಮನ್ ಅನ್ನೋ ದಾಖಲೆ ಬರೆದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೋಹಿಂದರ್ ಅಮರ್ನಾಥ್ ಸಾವಿರದ ಅರವತ್ತೈದು ರನ್ ದಾಖಲಿಸಿದ್ರು. ಈ ದಾಖಲೆಯನ್ನ ಎರಡ್ ಸಾವಿರದ ಆರರಲ್ಲಿ ರಾಹುಲ್ ದ್ರಾವಿಡ್ ಮುರಿದಿದ್ರು. ಈ ವರ್ಷ ಇಂಗ್ಲೆಂಡ್, ನ್ಯೂಜಿಲೆಂಡ್ ಹಾಗೆ ವೆಸ್ಟ್ ಇಂಡೀಸ್ಗಳಲ್ಲಿ ಕ್ರಮವಾಗಿ ಆರುನೂರ ಎರಡು, ನೂರ ಮೂವತ್ತೊಂದು ಹಾಗೆ ನಾನೂರ ನಾಲ್ಕು ರನ್ ಗಳಿಸಿದ ದ್ರಾವಿಡ್ ಎರಡು ಸಾವಿರದ ಎರಡರ ಕ್ಯಾಲೆಂಡರ್ ವರ್ಷ ಒಟ್ಟು ಸಾವಿರದ ನೂರ ಮೂವತ್ತೇಳು ರನ್ಗಳನ್ನ ಕಲೆ ಹಾಕಿದ್ರು. ಸದ್ಯ ಈ ದಾಖಲೆಯನ್ನ ಈಗ ವಿರಾಟ್ ಕೊಹ್ಲಿ ಅಳಿಸಿ ಹಾಕಿದ್ದಾರೆ. ಈ ವರ್ಷ ದಕ್ಷಿಣ ಆಫ್ರಿಕಾ ವಿರುದ್ಧ ಇನ್ನೂರ ಎಂಬತ್ತಾರು, ಇಂಗ್ಲೆಂಡ್ ವಿರುದ್ಧ ಐನೂರ ತೊಂಬತ್ಮೂರು ರನ್ ಸೇರಿದಂತೆ ಈಗ ಆಸ್ಟ್ರೇಲಿಯಾ ವಿರುದ್ಧ ಇನ್ನೂರ ಐವತ್ತೊಂಬತ್ತು ರನ್ ಕಲೆ ಹಾಕಿದ್ದ ವಿರಾಟ್ ಕೊಹ್ಲಿ ಒಟ್ಟು ಸಾವಿರದ ನೂರ ಮೂವತ್ತೆಂಟು ರನ್ಗಳನ್ನ ದಾಖಲಿಸಿದ್ದಾರೆ. ಈ ಮೂಲಕ ದ್ರಾವಿಡ್ ಅವರ ಹದಿನಾರು ವರ್ಷದ ಹಿಂದಿನ ದಾಖಲೆಯನ್ನ ಈಗ ವಿರಾಟ್ ಕೊಹ್ಲಿ ಮುರಿದದ್ದು ದ್ರಾವಿಡ್ ಹೆಸರಿನಲ್ಲೀಗ ವಿರಾಟ್ ಹೆಸರು ದಾಖಲಾಗಿದೆ.